ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವಿಡಿಯೋಗೆ welcome ಮಾಡ್ತಾ ಇವತ್ತಿನ ಈ ಪುಟ ಡೌರಾಣಿ ಎಷ್ಟು ಡೌ ಮಾಡ್ತಾಳೆ ಗೊತ್ತಾ? ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವಿಡಿಯೋಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಬನ್ನಿ, ಇವತ್ತಿನ ಈ ವ್ಲಾಗ್ ಹೇಗೆ ಹೋಗುತ್ತೆ ಅಂತ ನೋಡೋಣ. ಬೆಳಗ್ಗೆಯಿಂದ ಕೆಲಸ ಎಲ್ಲ ಆಯಿತು, ಆ ಪೂಜೆ ಎಲ್ಲ ಆಗಿ ಈಗ ಲಡ್ಡು ನಾನು ಅಕ್ಕಿ ಮಾಡ್ತಾ ಇದ್ವಿ. ಅವ್ಳಿಗೆ ಟೈಮ್ ಆಯಿತು ಅಂತ ಅನಿಸುತ್ತೆ, ನಿದ್ದೆ ಬರ್ತಾ ಇದೆ. ರಾಮ ಬಾಮ ಶ್ಯಾಮ ಫಿಲಮ್ ಬರ್ತಾ ಇದೆ. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ. ಎಷ್ಟು ಸಲ ನೋಡಿದ್ದೀನಿ ಅಂತಲೇ ಗೊತ್ತಿಲ್ಲ, ಆದ್ರೂ ಕೂಡ ಸ್ವಲ್ಪನೂ ಬೋರ್ ಆಗೋದಿಲ್ಲ, ಅಷ್ಟು ಚೆನ್ನಾಗಿದೆ, ಫುಲ್ ಕಾಮಿಡಿ. ಯಾರಿಗೆಲ್ಲ ಈ ಫಿಲಮ್ ಇಷ್ಟ ಆಗುತ್ತೆ ಕಮೆಂಟ್ ಮಾಡಿ. ಅವಳಾಗೆ ತಾನಾಗೆ ದಿವಾನ್ ಕಟ್ ಮೇಲೆ ಹೋಗಿ ಮಲ್ಕೊಂಡು ಫಿಲ್ಮ್ ನೋಡ್ತಾ ಇದ್ದಾಳೆ. ಟೈಮ್ ಆಯಿತು, ಬೆಳಗಿಂದ ಏನೆಲ್ಲ ಆಯಿತು ಅಂತ ಸ್ವಲ್ಪ ವಿಡಿಯೋ ಕ್ಲಿಪ್ಪಿಂಗ್ಸನ್ನು ಶೇರ್ ಮಾಡ್ತೀನಿ. ಬೆಳಗ್ಗೆ ಏನು ತಿಂಡಿ ಮಾಡಿದ್ದೆ ಇವಾಗ ಹಾಕ್ತೀನಿ. ಜೊತೆಗೆ ಇವತ್ತಿನ ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಲಡ್ಡು ಆಯ್ ಮಾಡು. ಸ್ನಾನ ಏನೂ ಆಗಿಲ್ಲ, ಲಡ್ಡುಗೆ ನಿದ್ದೆ ಬರ್ತಾ ಗೊತ್ತಾ, ನಿದ್ದೆ ಏನೂ ಬರ್ತಿಲ್ಲ. ಇದು ಇವಾಗ ನೋಡಿ ಡೌ ಮಾಡ್ತಾ ಇರೋದು. ನಾನು ಅವಳು ಚೆಂದ ಕುತ್ಕೊಂಡು ಅಕ್ಕಿ ಮಾಡ್ತಾ ಇದ್ವಿ. ಜಾಸ್ತಿ ಮಾಡ್ತಾ ಇದ್ದೀನಿ, ಪದೇ ಪದೇ ಮಾಡ್ತಾ ಇದ್ರೆ ಧೂಳಾಗುತ್ತೆ. ಹೇಗಿದ್ರು ಇವಾಗ ನಮ್ಮದು ಜಾತ್ರೆ ಬರ್ತಾ ಇದೆ, ಜಾತ್ರೆಗೆಲ್ಲ ಕ್ಲೀನ್ ಮಾಡಬೇಕಲ್ಲ, ಮಾಡಿಟ್ಕೊಂಡ್ರೆ ಕ್ಲೀನ್ ಮಾಡೋದಕ್ಕೆ ಸರಿ ಹೋಗುತ್ತೆ, ಇಲ್ಲಾಂದರೆ ಮನೆ ತುಂಬ ಮತ್ತೆ ಪೌಡರ್ ಆಗುತ್ತೆ ಅಂತ ಇದು ಡೌ ಮಾಡ್ತಾ ಇರೋದು. ಇದು ಆಯ್ ಮಾಡು, ಹೋಗ್ಲಿ ಆಯ್ ಮಾಡು, ಮಂಗಿಸ್ತೀನಿ, ಆಯ್ ಮಾಡು, ಇಲ್ಲಿ ಆಯ್ ಮಾಡು. ನೋಡಿ ಎಷ್ಟು ಡೌ ಮಾಡ್ತಾಳೆ ಅಂತ. ನೋಡಿ ಇಲ್ಲಿ, ನೋಡಿ ನೋಡಿ ನೋಡಿ, ಡೌರಾಣಿ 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 ಎಷ್ಟು ಡೌ ಮಾಡ್ತಾಳೆ ಗೊತ್ತಾ, ಎಷ್ಟು ಡೌ ಮಾಡ್ತಾಳೆ ಗೊತ್ತಾ. ಇಲ್ಲ ನೋಡು, ಇಲ್ಲ ನೋಡು, ಇಳಿ ಅಕ್ಕಿ ಮಾಡೋಣ ಇಳಿ.
ಇವತ್ತು ಬೆಳಗ್ಗೆ ಟಿಫನ್ಗೆ ಚಪಾತಿ ಬೀಟ್ರೋಟ್ ಪಲ್ಯ ಮಾಡಿದ್ದೆ. ಕ್ವಿಕ್ಕಾಗಿ ಒಂದು ಸಲ ಯಾವ ರೀತಿಯಾಗಿ ಪಲ್ಯ ಮಾಡಿದೆ ಅಂತ ರೆಸಿಪಿ ಶೇರ್ ಮಾಡ್ತೀನಿ. ಕುಕ್ಕರ್ಗೆ ಒಂದು 4 ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕಿದ್ದೀನಿ. ಅದಕ್ಕೆ ಸಾಸಿವೆ ಜೀರಿಗೆ ಹಾಕ್ತಾಯಿದ್ದೀನಿ, ಕರಿಬೇವಿನ ಸೊಪ್ಪು ಹಾಗೆ ಅದಕ್ಕೆ ಈರುಳ್ಳಿ ಹಸಿರು ಮೆಣಸಿನ್ಕಾಯಿ ಹಾಕಿ ಫ್ರೈ ಮಾಡ್ಕೊಳ್ತೀನಿ. ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆಗಿ ಆದಮೇಲೆ ಅದಕ್ಕೆ ಟೊಮೊಟೊನ ಆ್ಯಡ್ ಮಾಡಿದ್ದೀನಿ. ಒಂದು ಟೊಮೊಟೊ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ತೀನಿ. ನಂತರ ಅದಕ್ಕೆ ಬೀಟ್ರೋಟನ್ನು ಸಿಪ್ಪೆ ತೆಗೆದು ಸಣ್ಣದಾಗಿ ತುರಿದಿಟ್ಕೊಂಡಿದ್ದೆ. ಇವಾಗ ಇದನ್ನು ಆ್ಯಡ್ ಮಾಡ್ತೀನಿ. ಈ ತುಂಬ ರೀತಿಯಾಗಿ ಮಾಡ್ಬೋದು, ಇದೇ ರೀತಿ ಮಾಡಬೇಕಂತೇನಿಲ್ಲ. ಅದಕ್ಕೆ 1-2 ಸ್ಪೂನ್ ಆಗುವಷ್ಟು ಧನಿಯಾ ಪುಡಿ, ಒಂದು 1/4 ಸ್ಪೂನ್ ಆಗುವಷ್ಟು ಅರಿಶಿನದ ಪುಡಿ, ಸ್ವಲ್ಪ ತುಪ್ಪದ ಪುಡಿ, ಸ್ವಲ್ಪ ಗರಂ ಮಸಾಲ, ಹಾಗೆ ರುಚಿಗೆ ಬೇಕಾಗುವಷ್ಟು ಉಪ್ಪು, ಸ್ವಲ್ಪ ಹಸಿ ಕಾಯಿ ತುರಿ, ಲಾಸ್ಟಿಗೆ ಕೊತ್ತಂಬರಿ ಸೊಪ್ಪನ್ನು ಆ್ಯಡ್ ಮಾಡೋದು. ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋದು. ಇದೇ ರೀತಿ ಬೇಕಾದ್ರೂ ಇದನ್ನು ಒಂದು 5 ನಿಮಿಷ ಬೇಯಿಸ್ಕೊಂಡ್ರೆ ಪಲ್ಯ ರೆಡಿ ಆಗುತ್ತೆ.
ಅಥವಾ ಅದನ್ನು ಬೇಕಾದರೆ ನೀವು ಕುಕ್ಕರ್ ಲಿಡ್ಡನ್ನು ಕ್ಲೋಸ್ ಮಾಡಿ ಒಂದು ವಿಷಲ್ ಬರುತ್ತಲ್ಲ, ಆವಾಗ ಆಫ್ ಮಾಡಿದ್ರೂ ಪಲ್ಯ ರೆಡಿ ಆಗುತ್ತೆ. ಇಲ್ಲ ಅಂತಂದ್ರೆ ಹಾಗೇ ಫ್ರೈ ಮಾಡ್ಕೊಳ್ಬೋದು. ತುರಿದಿರೋದಲ್ವ, ಬೇಗ ಅಂದರೆ ಬೇಗನೆ ಆಗಿಬಿಡುತ್ತೆ. ಅಕ್ಕಿ ಮಾಡ್ಕೊಳ್ತಾ ಇದ್ದೀನಿ. ನಾನು ಅಂದ್ಕೊಂಡೆ ಫಸ್ಟು ಅಕ್ಕಿ ಮಾಡಿ ನಂತರ ನೆಲ ಒರೆಸಿ ಎಲ್ಲ ಕ್ಲೀನ್ ಮಾಡೋಣ ಅಂತ. ಆದರೆ ಪೂಜೆ ಬೆಳಗ್ಗೆನೇ ಆದರೆ ಏನೋ ಒಂಥರ ಚೆನ್ನಾಗಿರುತ್ತೆ. ಇದೆಲ್ಲ ಮುಗಿಸಿ ನಾನು ಸಂಜೆ ಪೂಜೆ ಮಾಡೋದಕ್ಕೆ ಹೋದರೆ ಲೇಟ್ ಆಗುತ್ತೆ ಅಂತ ಫಸ್ಟು ಬೆಳಗ್ಗೆಯಿಂದ ಕೆಲಸ ಎಲ್ಲ ಮುಗಿಸ್ದೆ. ಸ್ವಲ್ಪ ಆಚೆಲ್ಲ ಕ್ಲೀನಿಂಗ್ ಎಲ್ಲ ಆಯಿತು, ಅದು ಕೂಡ ಮುಗಿಸ್ಕೊಂಡು ಬಂದು ಇವಾಗ ಅಕ್ಕಿ ಮಾಡ್ತಾಯಿದ್ದೀನಿ. ರಾಮಬೊಮ್ಮ ಶ್ಯಾಮ ಫಿಲಮ್ ಬರ್ತಾಯಿತ್ತು, ನನಗದು ತುಂಬಾ ಇಷ್ಟ. ಬೇರೆ ಕೆಲಸ ಇತ್ತು, ಫಿಲಮ್ ನೋಡೋಣ ಅಂತ ಕೂತ್ಕೊಂಡೆ. ಆ ಟೈಮನ್ನು ವೇಸ್ಟ್ ಮಾಡೋದು ಬೇಡ ಅಂತ ನಾನಿಲ್ಲಿ ಅಕ್ಕಿ ಮಾಡ್ತಾಯಿದ್ದೀನಿ. ಒಂದು 2 ತಿಂಗಳಿಗೆ ಆಗೋವಷ್ಟು ಅಕ್ಕಿನ ಒಮ್ಮೆಲೇ ಮಾಡ್ತಾಯಿದ್ದೀನಿ. ಸಲ ಸಲ ಹೇಗೆ ಅಂತಂದರೆ ಒಂದು ತಿಂಗಳಿಗೆ ಆಗುವಷ್ಟು ಮಾಡ್ತಾಯಿದ್ದೆ, ಈ ಸಲ 2 ತಿಂಗಳಿಗೆ ಆಗುವಷ್ಟು ಮಾಡಿದ್ದೀನಿ. ಲಡ್ಡು ಅಂತೂ ಜೊತೆಲಿದ್ದರೆ ಬೇಜಾರೇ ಆಗೋದಿಲ್ಲ ಅಂತ ಹೇಳ್ಬೋದು. ಒಂದು ಸಲನೂ ಅವಳು ಆಟ ಮಾಡೋದಿಲ್ಲ. ಅವಳ ಪಾಡಿಗಳು ಒಬ್ಬಳೇ ಇದ್ಲು ಅಂತ ಅಂದರೆ ಆಟ ಆಡ್ಕೊಂಡು ನನ್ನ ಜೊತೆ ಮಾತಾಡಿಕೊಂಡು ಚೆನ್ನಾಗಿ ಆಟ ಆಡ್ತಾಳೆ. ಅದೇ ಅಕ್ಕ ತಂಗಿ ಇಬ್ಬರು ಇದ್ದರು ಅಂತ ಅಂದರೆ ಚೆನ್ನಾಗಿ ಆಟನೂ ಆಡ್ತಾರೆ, ಅಷ್ಟೇ ಜೋರಾಗಿ ಜಗಳನೂ ಕೂಡ ಆಡ್ತಾರೆ. ಅವಳಿಗೆ ಬೋರ್ ಆತಂತ ಅವಳಿಗೆ ಅನಿಸೋದೇ ಇಲ್ಲ ಅಂತ ಅನಿಸುತ್ತೆ, ಅಷ್ಟು ಚೆನ್ನಾಗಿ ಆಟ ಆಡ್ತಾ ಇರ್ತಾಳೆ. ಅಮ್ಮ ಅಲ್ಲೋಡು, ಅಮ್ಮ ಇಲ್ಲೋಡು. ಅವಳು ನನ್ನ ಜೊತೆ ಕೂತ್ಕೊಂಡು ಅಕ್ಕಿ ಮಾಡಿದ್ಲು. ಫಸ್ಟೆಲ್ಲ ನೋಡಬೇಕಿತ್ತು ಮರ ಇಟ್ಕೊಂಡು ಎಷ್ಟು ಚೆನ್ನಾಗಿ ಮಾಡ್ತಾಯಿದ್ಲು ಅಂತ. ಅದನ್ನು ವೀಡಿಯೋ ಮಾಡಲಿಲ್ಲ. ಅಲ್ಲೇ ಒಂದು ಬಾಕ್ಸ್ ಅಕ್ಕಿ ಮಾಡಿಟ್ಟಾಗಿದೆ, ಇನ್ನೊಂದು ಬಾಕ್ಸಿಗೆ ಮಾಡ್ತಾಯಿದ್ದೀನಿ. ನನ್ನ ಜೊತೆ ಅವಳು ಅಕ್ಕಿ ಹಾಕ್ತಾಳೆ, ಚೆಲ್ಬೇಡ ಅಂತಂದರೆ ನನ್ನ ಜೊತೆನೇ ಗುಡ್ಡೆ ಮಾಡ್ತಾಳೆ. ಮಕ್ಕಳಿದ್ರೆ ಏನೋ ಒಂಥರ ಅಲ್ವಾ, ಸ್ವಲ್ಪನೂ ಬೋರ್ ಆಗೋದಿಲ್ಲ, ಚೆಂದ ಆಟ ಆಡ್ತಾರೆ. ಆದರೆ ಅಷ್ಟೇ ಆಟ ಮಾಡಿದರು ಅಂತ ಅಂದರೆ ಅಷ್ಟೇ ಬೇಜಾರು ಕೂಡ ಆಗುತ್ತೆ. ಮಕ್ಕಳಿದ್ರಂತೂ ಮನೇಲಿ ಟೈಮ್ ಹೋಗಿದ್ದೇ ಗೊತ್ತಾಗೋದಿಲ್ಲ. ಅವ್ರು ಅರ್ವಿದ್ದೆಲ್ಲ ತೆಗೆದಿಟ್ಟು ಕ್ಲೀನ್ ಮಾಡೋ ಅಷ್ಟರಲ್ಲೇ ಟೈಮೆಲ್ಲ ಹೋಗ್ಬಿಡತ್ತೆ. ಆದಷ್ಟು ಅವ್ರಿಗೆ ಹೇಳ್ತಾ ಇರ್ತೀನಿ, ನೀವು ಏನು ಅರ್ವಿರ್ತೀರ ಅದನ್ನು ಕ್ಲೀನ್ ಮಾಡಿ ಅಂತ. ಕೆಲವೊಂದು ಸಲ ಕೇಳ್ತಾರೆ, ಕೆಲವೊಂದು ಸಲ ಕೇಳೋದಿಲ್ಲ. ಮಕ್ಕಳೊಟ್ಟಿಗೆ ನನ್ನ ದಿನ ಇದೇ ರೀತಿ ಆಗಿರುತ್ತೆ. ಕ್ಲೀನ್ ಮಾಡ್ತಾ ಇರೋದು, ಅವ್ರು ಅರುತ್ತಾ ಇರೋದು, ಅವ್ರ ಜೊತೆ ಮಾತಾಡ್ತಾ ಇರೋದು. ಆ ಸಂಜೆ ಆಯಿತು, ಸಣ್ಣದಾಗಿ ಸೋನೆ ಬರ್ತಾಯಿತ್ತು. ಅದು ಹೇಗೆ ಅಂತಂದರೆ ಜೋರಾಗೂ ಬರ್ತಾಯಿಲ್ಲ, ಇಲ್ಲ ಪೂರ್ತಿ ನಿಂತೂ ಇರಲಿಲ್ಲ. ವೆದರ್ ಮಾತ್ರ ತುಂಬಾ ಚೆನ್ನಾಗಿತ್ತು. ಸಣ್ಣದಾಗಿ ಸೋನೆ ಉದುರ್ತಾ ಇತ್ತು. ಈ ಥರ ವೆದರಲ್ಲಿ ಬಜ್ಜಿ ಅಥವಾ ಬೋಂಡ ತಿನ್ನೋದಕ್ಕೆ ತುಂಬ ಇಷ್ಟ ಆಗುತ್ತೆ ಅಲ್ವಾ. ಮನೆ ಮುಂದೆ ಎಲ್ಲ ಶುಂಠಿ ಹಾಕಿ ಎಲ್ಲ ರೆಡಿ ಮಾಡಿ ಬಿಟ್ಟಿದ್ದಾರೆ. ನಮ್ದಿನ್ನೂ ಹಾಕೇ ಇಲ್ಲ, ಶುಂಠಿ ಕಿತ್ತು ಎಲ್ಲ ಔಷಧಿ ಎದ್ದು ಎಲ್ಲ ರೆಡಿ ಮಾಡಿ ಇಟ್ಟಿದ್ದಾರೆ. ಆದರೂ ಕೂಡ ಇನ್ನೂ ಶುಂಠಿ ಹಾಕೋದಕ್ಕಾಗಿಲ್ಲ. ಅವರೆಲ್ಲ ಹಾಕಿ ರೆಡಿ ಮಾಡಿನೇ ಒಂದು ವಾರ ಆಯಿತು ಅಂತ ಅಂದ್ಕೊಳ್ತೀನಿ. ಈಗ ಕ್ಯಾಪ್ಸಿಕಮ್ ಮತ್ತು ಆಲೂಗೆಡ್ಡೆ ಎರಡರದ್ದು ಬಜ್ಜಿ ಮಾಡ್ತಾಯಿದ್ದೀನಿ. ಕ್ಯಾಪ್ಸಿಕಮ್ ಈ ರೀತಿ ಪೀಸ್ ಮಾಡ್ಕೊಂಡಿದ್ದೀನಿ. ಉಂಡೆ ಕ್ಯಾಪ್ಸಿಕಮ್ ಬೇಕಾದ್ರೂ ಹಾಕ್ಬೋದು, ಅಥವಾ ಈ ರೀತಿಯಾಗಿ ಪೀಸ್ ಮಾಡಿ ಕೂಡ ಮಾಡಬಹುದು. ಅದು ಆಲೂಗೆಡ್ಡೆ ಕಟ್ ಮಾಡಿಟ್ಟರೆ ಬೇಗನೆ ಹಾಳಾಗುತ್ತಲ್ವ, ಹಾಗಾಗಿ ಸಿಪ್ಪೆ ತೆಗೆದು ಕಟ್ ಮಾಡಿ ಸ್ವಲ್ಪ ನೀರಿಗೆ ಅರಿಶಿನ ಉಪ್ಪು ಹಾಕಿ ಆಲೂಗೆಡ್ಡೆ ನೆನೆಸಿಟ್ಟಿದ್ದೀನಿ. ಆ ಥರ ನೆನೆಸಿದರೆ ಏನೂ ಆಗೋದಿಲ್ಲ. ಈ ಕಡೆ ಕಡಲೆ ಹಿಟ್ಟಿಗೆ ಜೀರಿಗೆ ಹಾಗೆ ಕಾಳು ಹಾಕಿದ್ದೀನಿ, ಉಪ್ಪು, ಗರಂ ಮಸಾಲ, ಅಕ್ಕಿ ಹಿಟ್ಟು, ಸ್ವಲ್ಪ ಸೋಡಾ ಆ್ಯಡ್ ಮಾಡಿದ್ದೀನಿ. ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಳೋದು.
ನೋಡಿ, ಈ ಥರ ಕನ್ಸಿಸ್ಟೆನ್ಸಿ ಕಲಸಿದರೆ ಕರೆಕ್ಟಾಗಿ ಬರುತ್ತೆ ಬೋಂಡ. ತುಂಬ ದಪ್ಪನೂ ಇರೋದಿಲ್ಲ, ತುಂಬ ತೆಳುವಾಗಿಯೂ ಬರೋದಿಲ್ಲ. ತುಂಬ ಕ್ರಿಸ್ಪಿಯಾಗಿ, ತುಂಬ ಸಾಫ್ಟಾಗಿ, ತುಂಬ ಚೆನ್ನಾಗಿ ಬಂದಿರುತ್ತೆ. ಆ ಬೋಂಡ ಮಾತ್ರ ತುಂಬ ಚೆನ್ನಾಗಿ ಬಂದಿತ್ತು, ನಂಗೆ ತುಂಬಾ ಇಷ್ಟ ಆಯಿತು. ಟೇಸ್ಟ್ ಕೂಡ ಚೆನ್ನಾಗಿತ್ತು. ಹಾಗೆ ಇದಕ್ಕೆ ಖಾರದ ಪುಡಿ ಹಾಕಿದ್ದೀನಿ, ಜಾಸ್ತಿನೇ ಖಾರದ ಪುಡಿ ಹಾಕಿದ್ದೀನಿ. ಮೆಣಸಿನ್ಕಾಯಿ ಬೋಂಡಕ್ಕಾದರೆ ಸ್ವಲ್ಪ ಹಾಕಿದರೆ ಸಾಕು. ಆದರೆ ಇದರಲ್ಲಿ ಕ್ಯಾಪ್ಸಿಕಮ್ ಮತ್ತು ಆಲೂಗಡ್ಡೆ ಎರಡರಲ್ಲೂ ಖಾರ ಇರೋದಿಲ್ಲ ಅಲ್ವಾ, ಹಾಗಾಗಿ ಹಿಟ್ಟಿಗೆನೇ ಚೆನ್ನಾಗಿ ಹಾಕಿದ್ದೀನಿ. ಹಾಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಬಹುದು, ಹಾಗೆ ಹಸಿರು ಮೆಣಸಿನ್ಕಾಯಿನ ತಿರುವಿ ಹಾಕ್ಬೋದು, ಅದು ಇನ್ನೊಂದು ಥರ ಟೇಸ್ಟ್ ಬರುತ್ತೆ. ಕೊತ್ತಂಬರಿ, ಶುಂಠಿ, ಬೆಳ್ಳುಳ್ಳಿ, ಜೀರಿಗೆ ಇಷ್ಟನ್ನು ಕೂಡ ತಿರುವಿ ಹಾಕಿದರೆ ಟೇಸ್ಟ್ ಮಾತ್ರ ಇನ್ನೂ ಚೆನ್ನಾಗಿ ಬರುತ್ತೆ. ಒಂಥರ ಎಕ್ಸ್ಟ್ರಾ ಟೇಸ್ಟ್ ವಡೆ ಥರ ಇರುತ್ತೆ, ಅದು ಇನ್ನೂ ಚೆನ್ನಾಗಿರುತ್ತೆ. ಚೆನ್ನಾಗಿ ಎರಡೂ ಸೈಡು ಬೇಯಿಸ್ಕೊಳ್ಬೇಕು. ಕ್ರಿಸ್ಪಿಯಾಗಿ ಬೋಂಡ ರೆಡಿ ಆಗುತ್ತೆ. ನೋಡಿದ್ರೇ ಗೊತ್ತಾಗ್ತಾ ಇದೆ ಬೋಂಡ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಅದೇ ಹಿಟ್ಟಲ್ಲಿ ಇವಾಗ ಕ್ಯಾಪ್ಸಿಕಮ್ ಕೂಡ ಎದ್ದಿ ಹಾಕ್ತಾಯಿದ್ದೀನಿ. ಮಕ್ಕಳಿಗೆ ಇದು ತುಂಬ ಇಷ್ಟ ಆಗುತ್ತೆ. ಮೆಣಸಿನ್ಕಾಯಿ ಬೋಂಡ ಮಾಡಿದರೆ ಒಂದೊಂದು ಸಲ ಖಾರ ಇದ್ದರೆ ಅವ್ರು ಮುಟ್ಟೋದೇ ಇಲ್ಲ. ಈ ಥರ ಬೋಂಡ ಮಾಡಿಕೊಟ್ರೆ ತುಂಬ ಇಷ್ಟಪಟ್ಟು ತಿಂತಾರೆ. ಕುರ್ಕುರೆ ತಿನ್ನಬಾರ್ದು, ಹೊರಗಡೆ ಫುಡ್ ತಿನ್ನಬಾರ್ದು ಅಂತ ಆದಷ್ಟು ಅವಾಯ್ಡ್ ಮಾಡ್ತಾ ಇರ್ತೀವಿ. ಆದ್ರೂ ಪೂರ್ತಿ ಕಂಪ್ಲೀಟಾಗಿ ನಿಲ್ಲಿಸಿದ್ದಾರೆ ಅಂತ ಹೇಳೋದಿಲ್ಲ. ಒಂದೊಂದು ಸಲ ದೊಡ್ಡಮ್ಮ ಬರಬೇಕಾದ್ರೆ, ಅಮ್ಮ ಬರಬೇಕಾದ್ರೆಲ್ಲ ತೊಗೊಂಡು ಬರ್ತಾ ಇರ್ತಾರೆ, ಅವಾಗೆಲ್ಲ ತಿಂತಾರೆ. ಆದರೆ ನಾವು ಮಾತ್ರ ಕೊಡಿಸೋದು ತುಂಬಾ ಕಡಿಮೆ. ಕುರ್ಕುರೆ ಆ ಥರ ಎಲ್ಲ ಕೊಡಿಸೋದೇ ಇಲ್ಲ. ಏನಾದರೂ ಬೇಕು ಅಂತಂದರೆ ಮನೆಯಲ್ಲಿ ಈ ರೀತಿಯಾಗಿ ಮಾಡಿಕೊಡೋದು. ಇದಾದರೆ ಗೊತ್ತಿರುತ್ತೆ ನಮಗೆ ಯಾವ ರೀತಿಯಾಗಿ ಮಾಡಿದ್ದೀವಿ ಅಂತ, ಅದು ಹೆಲ್ತಿ ಆಗಿರುತ್ತೋ ಇಲ್ಲವೋ ಗೊತ್ತಿಲ್ಲ. ಹಾಗಾಗಿ ಆದಷ್ಟು ಹೊರಗಡೆ ಫುಡ್ಡನ್ನು ಅವಾಯ್ಡ್ ಮಾಡಿದರೆ ತುಂಬ ಒಳ್ಳೆಯದು.
ಹಣ್ಣು ನೋಡಿ, ನಮ್ಮ ತೋಟದಲ್ಲಿ ಬಿಟ್ಟಿರೋದು ಎಷ್ಟು ಸೈಜ್ ಇದೆ ಅಂತ. ಎರಡು ತೊಗೊಂಡು ಬಂದಿದ್ರು, ಎರಡು ಕೂಡ ಹಣ್ಣಾಗಿದೆ. ಹಾಗೆ ಇದನ್ನು ಓಪನ್ ಮಾಡಿದಾರಲ್ಲೇ, ನೆನ್ನೆ ತೊಗೊಂಡು ಬಂದಿದ್ದು, ಒಂದು ಸ್ವಲ್ಪ ಕಟ್ ಮಾಡಿ ತೆಗ್ದಿದ್ದಾರೆ. ತುಂಬ ಅಂದರೆ ತುಂಬ ಚೆನ್ನಾಗಿದೆ ಹಣ್ಣು. ಒಂದೊಂದು ಹಣ್ಣು ಇಷ್ಟು ದಪ್ಪ ಇದೆ. ದೊಡ್ಡೊಂದು ಸ್ನಾನ ಆಯಿತು, ಎಣ್ಣೆ ಹಚ್ಚಿ ಚೆಂದ ಮಸಾಜ್ ಮಾಡಿ ಸ್ನಾನ ಮಾಡಿಸಿದ್ದೀನಿ, ಮಲಗಿಸ್ಬೇಕಷ್ಟೆ. ಹೋದ್ಸಲ ಗಿಡ ತುಂಬ ಬಿಟ್ಟಿತ್ತು, ದೊಡ್ಡ ಗಿಡ, ಅದು ಮರ ಆಗಿಬಿಟ್ಟಿದೆ. ಗಿಡ ತುಂಬ ಬಿಟ್ಟಿತ್ತು, ಆದರೆ ದಪ್ಪ ಇರಲಿಲ್ಲ. ಈ ಸಲ ಜಾಸ್ತಿ ಬಿಟ್ಟೇ ಇಲ್ಲ. ಒಂದೊಂದು ಹಣ್ಣು ನೋಡಿದರೆ ಈ ಸೈಜಿಗಿದೆ. ಹೇಗಿದೆ ಮಗಳೇ? ಟೇಸ್ಟು ಮಾತ್ರ ಅಷ್ಟೇ ಚೆನ್ನಾಗಿದೆ. ಆದರೆ ನಾನು ತಿನ್ನಂಗಿಲ್ಲ, ಅಲ್ಲಿ ನೋವು ಬರುತ್ತೆ ತಿಂದರೆ. ಅಷ್ಟು ಸ್ವೀಟ್ ಇದೆ ಹಣ್ಣು, ತುಂಬ ಚೆನ್ನಾಗಿದೆ.
ಇನ್ನು ಕೊಡಮ್ಮ.
ಹ್ಞೂ.
ನಂಗೆ ಪೀಸ್ ಕೊಡು.
ಇಲ್ಲಿ ಹೆಂಗಿದೆ ಹಣ್ಣು? ಹ್ಞೂ, ಸೂಪರ್ ಇತ್ತಾ? ತುಂಬ ಚೆನ್ನಾಗಿದೆ. ಅದು ನಾನು ತಿನ್ನೋಕ್ಕಾಗಲ್ಲ ಅಷ್ಟೆ.
ಅವ್ರಿಗೆ ಹೆಲ್ತಿಯಾಗಿ ಏನಾದರೂ ಮಾಡಿಕೊಡೋದು. ಬೇಜಾರಾಯಿತು ಅಂದಾಗ ಹಾಲು ಕಾಯಿಸ್ಕೊಡ್ತೀನಿ, ಅಥವಾ ಹಣ್ಣು ಏನಾದರೂ ಇದ್ದರೆ ಹಣ್ಣುಗಳನ್ನು ಕಟ್ ಮಾಡಿಕೊಡ್ತೀನಿ, ಅಥವಾ ಹಣ್ಣಿಲ್ಲ ಅಂತಂದರೆ ಮೊಳಕೆ ಕಾಳು ಕೊಡೋದಾಗಲಿ, ಡ್ರೈ ಫ್ರೂಟ್ಸ್ ಕೊಡೋದಾಗಲಿ, ಆ ರೀತಿ ಏನಾದ್ರೂ ಕೊಡೋದು. ಹೆಲ್ತಿಯಾಗಿ ಕೊಟ್ಟರೆ ಒಳ್ಳೇದಲ್ವ, ಅವರು ಅದಕ್ಕೂ ಕೂಡ ಅಭ್ಯಾಸ ಆಗ್ತಾರೆ. ಟೇಸ್ಟಿಯಾಗಿ ಕೊಟ್ಟರೆ ಅವ್ರು ಇಷ್ಟಪಟ್ಟು ತಿಂತಾರಲ್ವ. ಹಾಗೆ ಅವ್ರದ್ದು ಸ್ವಲ್ಪ ಹೊತ್ತು ಅವ್ರ ಜೊತೆ ಆಟ ಆಡಿ ಅವರಿಗೆಲ್ಲ ಸ್ನ್ಯಾಕ್ಸ್ ಎಲ್ಲ ಕೊಟ್ಟು ಆಯಿತು.
ನಂತರ ಮತ್ತೆ ನಂದು ಮಾಮೂಲಿ ಫ್ರೀ ಟೈಮಲ್ಲಿ ಏನಾದರೂ ಕ್ಲೀನಿಂಗ್ ಕೆಲಸ ಇದ್ದರೆ ಕ್ಲೀನಿಂಗ್ ಕೆಲಸನ ಮುಗಿಸ್ಕೊಳ್ತೀನಿ. ಕೆಲಸ ಅಂತೂ ಸಿಕ್ಕಾಪಟ್ಟೆ ಇದೆ. ಇನ್ನೊಂದು ವಾರ ಫುಲ್ಲು ಬ್ಯುಸಿ ಅಂತಲೇ ಹೇಳ್ಬೋದು. ನಮ್ಮದು ಜಾತ್ರೆ ಬರ್ತಾ ಇದೆ, ಇನ್ನೊಂದು ವಾರಕ್ಕೆ ಜಾತ್ರೆ ಇದೆ. ಮನೆಯೆಲ್ಲ ಕ್ಲೀನ್ ಮಾಡಬೇಕು. ಡೀಪಾಗಿ ಏನು ಕ್ಲೀನ್ ಮಾಡೋದಿಲ್ಲ, ಇವಾಗ ತಾನೇ ಎಲ್ಲ ಡೀಪ್ ಕ್ಲೀನಿಂಗ್ ಮುಗಿಸಿದ್ವಲ್ಲ. ಜಾತ್ರೆಗೆ ಹಬ್ಬಗಳಿಗೆ ಯಾವ ರೀತಿಯಾಗಿ ಕ್ಲೀನ್ ಮಾಡ್ತಾರೆ ಅದೇ ರೀತಿ ಸಿಂಪಲ್ಲಾಗಿಯೇ ಕ್ಲೀನ್ ಮಾಡೋದು. ಆದರೂ ಕೂಡ 3-4 ಡೇಸ್ ಆದ್ರೂ ಬೇಕಾಗುತ್ತೆ. ಹಾಗಾಗಿ ಫಸ್ಟು ಮನೆ ಸುತ್ತ ಎಲ್ಲ ಕ್ಲೀನ್ ಮಾಡ್ಕೊಳ್ಳೋಣ, ನಂತರ ಮನೆ ಒಳಗೆ ಕ್ಲೀನ್ ಮಾಡೋದಕ್ಕೆ ಸರಿ ಹೋಗುತ್ತೆ ಅಂತ ಡೈಲಿ ಇಷ್ಟಿಷ್ಟು ಕೆಲಸ ಅಂತ ಹಂಚ್ಕೊಂಡು ಕೆಲಸ ಮಾಡ್ತಾಯಿದ್ದೀನಿ. ಈ ರೀತಿ ಡಿವೈಡ್ ಮಾಡಿಕೊಂಡು ಕೆಲಸ ಮಾಡೋದ್ರಿಂದ ಎಲ್ಲ ಕೆಲಸನೂ ಕೂಡ ನೀಟಾಗುತ್ತೆ. ಇಷ್ಟು ದಿನಕ್ಕೆ ಇಷ್ಟು ಕೆಲಸ ಆಗಬೇಕು, ಈ ರೀತಿಯಾಗಿ ಡಿವೈಡ್ ಮಾಡ್ಕೊಂಡಿರ್ತೀನಿ. ಇವಾಗ ಮಕ್ಕಳಿಗೆ ಹೊರಗಡೆ ಫುಡ್ಡು ತಿನ್ನಬೇಡ ಅಂತಂದರೆ ಅವ್ರು ಖಂಡಿತವಾಗಿಯೂ ತಿನ್ನೋದನ್ನು ಬಿಡೋದಿಲ್ಲ, ಹೇಗಾದ್ರೂ ತಿಂತಾರೆ. ಇವಾಗ ನಾವು ಕೊಡಿಸೋದಿಲ್ಲ, ಕುರ್ಕುರೆ ಆಗಿರ್ಬೋದು, ಜಾಸ್ತಿ ಚಾಕ್ಲೇಟ್ ಆಗಿರ್ಬೋದು, ನಾನು ಅಷ್ಟು ಕೊಡಿಸೋದಿಲ್ಲ. ಹಣ್ಣುಗಳಾಗಿರ್ಬೋದು, ಡ್ರೈ ಫ್ರೂಟ್ಸು, ಮೊಳಕೆ ಕಾಳು ಇಂಥದನ್ನು ತಿನ್ನೋದಕ್ಕೆ ನಾನು ಜಾಸ್ತಿ ಹೇಳ್ತಾ ಇರ್ತೀನಿ. ಅಂಥದನ್ನು ತಿನ್ನಿ, ಆರೋಗ್ಯಕ್ಕೆ ಒಳ್ಳೆಯದು, ಅದನ್ನು ತಿಂದರೆ ಆ ರೀತಿ ಆಗಾಗುತ್ತೆ, ಈ ರೀತಿ ಹೇಳ್ತಾನೆ ಇರ್ತೀನಿ. ಆದರೆ ಅವರು ಅಷ್ಟು ಕೇಳೋದಿಲ್ಲ. ಹಾಗಾಗಿ ಹೊರಗಡೆ ಫುಡ್ ಬೇಕು ಅಂತ ಹೇಳ್ತಾರೆ. ನಮ್ಮ ದೊಡ್ಡಮ್ಮ ಅಥವಾ ರಿಲೇಟಿವ್ಸ್ ಯಾರಾದ್ರೂ ಬಂದರೆ, ನಮ್ಮಮ್ಮ ಬಂದರೆ ತೊಗೊಂಡು ಬರ್ತಾರಲ್ಲ, ಆವಾಗ ತಿಂದು ಅಭ್ಯಾಸ ಆಗಿರುತ್ತೆ. ಅವ್ರಿಗೆ ಹೇಳ್ತಾ ಇರ್ತೀನಿ ಆದಷ್ಟು ಅದನ್ನು ತರಬೇಡಿ ಅಂತ. ಆದ್ರೂ ಅವರು ಮಕ್ಳಿಗೆ ಇಷ್ಟ ಅಂತ ತೊಗೊಂಡು ಬರ್ತಾ ಇರ್ತಾರೆ. ಫಸ್ಟೆಲ್ಲ ಜಾಸ್ತಿ ಜ್ಯೂಸ್ ತೊಗೊಂಡು ಬರೋರು, ಆ ಜ್ಯೂಸ್ ಕುಡಿಸೋದಿಲ್ಲ ಅಂತ ಹೇಳಿದ್ಕೆ ಇವಾಗ ಜ್ಯೂಸ್ ತರೋದನ್ನು ಬಿಟ್ಟಿದ್ದಾರೆ. ಆದಷ್ಟು ಹೊರಗಡೆ ಫುಡ್ಡನ್ನು ಅವಾಯ್ಡ್ ಮಾಡಿದರೆ ಒಳ್ಳೆಯದು. ಹಾಗಂತ ಹೊರಗಡೆ ಫುಡ್ ತಿನ್ನಬೇಡಿ ಅಂತ ಹೇಳಿದ ತಕ್ಷಣ ಅವ್ರು ಸುಮ್ಮನೆ ಆಗೋದಿಲ್ಲ. ಅದೇ ಥರ ನಾವು ಟೇಸ್ಟಿಯಾಗಿ ಮನೇಲಿ ಹೆಲ್ತಿಯಾಗಿ ಏನಾದ್ರೂ ಮಾಡಿಕೊಟ್ರೆ ಅವರು ಕೂಡ ಇಷ್ಟಪಟ್ಟು ತಿಂತಾರೆ. ಆವಾಗ ಆದಷ್ಟು ಹೊರಗಡೆ ಫುಡ್ಡು ತಿನ್ನೋದನ್ನು ಅವಾಯ್ಡ್ ಮಾಡ್ತಾರೆ. ಇವಾಗ ಬರ್ಫಿ ಮಾಡಿಕೊಡ್ಬಹುದು, ಜೊತೆಗೆ ಕಡಲೆ ಮಿಠಾಯಿ ಮಾಡಿಕೊಟ್ರೆ ಲಡ್ಡುಗೆ ತುಂಬ ಇಷ್ಟ ಆಗುತ್ತೆ. ಅದೇ ಥರ ಕಡಲೆ ಮಿಠಾಯಿ ಮಾಡ್ತೀವಲ್ಲ ಚಿಕ್ಕಿ, ಅದನ್ನೇ ಎಳ್ಳು ಹಾಕಿ ಮಾಡಿದರೆ ಅದಿನ್ನೂ ಆರೋಗ್ಯಕ್ಕೆ ತುಂಬ ಒಳ್ಳೆಯದು, ತುಂಬ ಕ್ಯಾಲ್ಸಿಯಮ್ ಇರುತ್ತೆ. ಹಾಲಿನ್ಕಿಂತನೂ ಅತಿ ಹೆಚ್ಚು ಕ್ಯಾಲ್ಸಿಯಂ ಎಳ್ಳಲ್ಲಿರುತ್ತಂತೆ, ರಾಗಿಗಿಂತನೂ ಜಾಸ್ತಿ ಇರುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಮಕ್ಕಳಿಗೆ ಆದಷ್ಟು ಎಳ್ಳನ್ನು ಬಳಸಿ ಏನಾದ್ರೂ ತಿಂಡಿಗಳನ್ನು ಮಾಡ್ಕೊಳ್ಳೋದಕ್ಕೆ ಟ್ರೈ ಮಾಡ್ತೀನಿ. ನನಗೆ ಕಮೆಂಟ್ ಹಾಕ್ತಾ ಇರ್ತಾರೆ, ಅಕ್ಕ ನಿಮ್ಮ ಮಕ್ಕಳು ಗೋಬಿ ಪಾನಿಪುರಿ ಕೇಳೋದಿಲ್ವ, ಹೊರಗಡೆ ಫುಡ್ ಕೇಳೋದಿಲ್ವ, ನೀವು ಅಷ್ಟೇನು ತೋರಿಸೋದೇ ಇಲ್ವಲ್ಲ ಅಂತ. ನಾವು ಹೊರಗಡೆ ಹೋದಾಗ ಯಾವಾಗಲಾದ್ರೂ ರೇರಾಗಿ ತಿಂತೀವಿ, ಇಲ್ಲ ಅಂತಲ್ಲ. ಅಂದರೆ ಮನೇಲಿ ಮಾಡಿರೋದೇ ಸ್ವಲ್ಪ ಟೇಸ್ಟ್ ಬೇರೆ ಇರುತ್ತೆ, ಹೊರಗಡೆ ಮಾಡಿರೋದೇ ಸ್ವಲ್ಪ ಟೇಸ್ಟ್ ಬೇರೆ ಇರುತ್ತೆ. ನಾವು ಹೋದಾಗ ತಿಂತೀವಿ, ಆದರೆ ಆದಷ್ಟು ಕಡಿಮೆ ಮಾಡ್ತೀವಿ. ಮನೇಲೇ ಎಲ್ಲ ಥರದನ್ನು ಕೂಡ ಟ್ರೈ ಮಾಡ್ಬೋದು. ಹೆಲ್ತಿಯಾಗೂ ಕೂಡ ಇರುತ್ತೆ, ಯಾವ ರೀತಿಯಾಗಿ ಮಾಡಿರ್ತೀವಿ ಅಂತ ಗೊತ್ತಿರುತ್ತೆ, ಮಕ್ಕಳಿಗೂ ಕೂಡ ಇಷ್ಟ ಆಗುತ್ತೆ. ಮನೇಲೇ ಗೋಬಿ ಮಾಡ್ಕೊಡೋದಾಗಿರ್ಬೋದು, ಗೋಲ್ಗಪ್ಪ ಜಾಸ್ತಿ ಮಾಡ್ತೀವಿ, ಅದಾದರೆ ಈಸಿಯಾಗಿ ಆಗುತ್ತೆ, ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ, ನಮ್ಮ ಮಕ್ಳಿಗೆ ಕೂಡ ಇಷ್ಟ ಆಗುತ್ತೆ. ಹಾಗೆ ನೀವು ನೋಡ್ತಾ ಇರೋ ಹಾಗೆ ಹಪ್ಳ, ಸಂಡಿಗೆ, ಬೋಟಿ ಈ ರೀತಿಯಾಗಿ ಮನೇಲೇ ಎಣ್ಣೆಲಿ ತಾಳಿಸಿ ಕೊಡ್ತಾ ಇರ್ತೀನಿ. ಹಾಗಾಗಿ ಅವ್ರಿಗೂ ಅದರಲ್ಲೂ ಕೂಡ ಬೇಜಾರಾಗುತ್ತೆ. ನಮ್ಮದು ತೋಟದಲ್ಲಿ ತುಂಬ ರೀತಿಯಾಗಿ ಹಣ್ಣುಗಳು ಸಿಗುತ್ತೆ, ಹಣ್ಣುಗಳನ್ನು ತರ್ತಾನೆ ಇರ್ತಾರೆ. ನಮ್ಮ ಮನೇಲಿ ಯಾವುದಾದ್ರೂ ಒಂದು ಹಣ್ಣು ನಮ್ಮ ತೋಟದಲ್ಲಿ ಬಿಟ್ಟಿರೋ ಹಣ್ಣೇ ಇರುತ್ತೆ, ಆ ಹಣ್ಣುಗಳನ್ನು ಕೊಡ್ತೇವೆ.
ಈಗ ನೋಡಿದ್ರಿ ಸೀತಾಫಲದ ಹಣ್ಣು, ರಾಮಫಲದ ಹಣ್ಣು ತೊಗೊಂಡು ಬಂದಿದ್ದಾರೆ. ಇನ್ನು ಹಲಸಿನ ಹಣ್ಣು ಶುರುವಾಗುತ್ತೆ, ನಂತರ ಮಾವಿನ ಹಣ್ಣು ಶುರುವಾಗುತ್ತೆ. ಸೀಬೆ ಗಿಡ ಇದೆ. ನಾವೇ ಇವಾಗ ದಾಳಿಂಬೆ ಹಾಕಿದ್ದೀವಿ, ಇನ್ನೂ ಶುರುವಾಗಿಲ್ಲ. ಆದರೆ ಬಾಳೆ ಇದೆ. ಈ ವೆರೈಟಿ ವೆರೈಟಿ ಬಾಳೆ ಸೊಸಿಗಳನ್ನು ಹಾಕಿದ್ದಾರೆ. ಅದರಲ್ಲಿ ಪಚ್ಚಬಾಳೆ, ಪುಟ್ಟಬಾಳೆ, ಏಲಕ್ಕಿ ಬಾಳೆ, ರಸಬಾಳೆ ಎಲ್ಲ ಥರದ್ದು ಬಾಳೆಹಣ್ಣುಗಳು ಕೂಡ ಸಿಗ್ತಾ ಇರುತ್ತೆ. ವಾಟರ್ ಆಪಲ್ ಅಂತ ಹಾಕಿದ್ದಾರೆ. ಈಗ ಸೇಬಿನ ಗಿಡ ಹಾಕಿದ್ದಾರೆ, ಅದಿನ್ನೂ ಕಾಯಿ ಬಿಟ್ಟಿಲ್ಲ. ಹಾಗೆ ಸಪೋಟ ಇದೆ. ಸಪೋಟ ಹಣ್ಣು ಕೂಡ ತುಂಬ ಚೆನ್ನಾಗಿ ಬಿಡುತ್ತೆ. ಹಲಸಿನ ಹಣ್ಣಲ್ಲೂ ವೆರೈಟಿ ವೆರೈಟಿ ಹಲಸಿನ ಹಣ್ಣು ಮರಗಳಿದೆ, ಅದರಲ್ಲೂ ಕೂಡ ಹಣ್ಣು ಸಿಗುತ್ತೆ. ಹಾಗಾಗಿ ಆದಷ್ಟು ಅವರಿಗೆ ಹಣ್ಣುಗಳನ್ನು ಜಾಸ್ತಿ ಕೊಡೋದಕ್ಕೆ ಇಷ್ಟಪಡ್ತೀನಿ. ಅವರು ಕೂಡ ಇಷ್ಟಪಟ್ಟು ಹಣ್ಣುಗಳನ್ನು ತಿಂತಾರೆ. ಚಿಕ್ಕದ್ರಿಂದಲೂ ಹಣ್ಣುಗಳನ್ನು ತಿಂದು ಅಭ್ಯಾಸ ಇದೆ. ಹಾಗೆ ಪಪ್ಪಾಯ ಇದೆ. ಈ ರೀತಿ ಅವರಿಗೆ ಬೇಜಾರಾದಾಗ ಹಣ್ಣುಗಳನ್ನು ಕೊಡ್ತಾ ಬಂದರೆ ಹೊರಗಡೆ ಫುಡ್ಡನ್ನು ಆದಷ್ಟು ಅವಾಯ್ಡ್ ಮಾಡ್ತಾರೆ. ಸಡನ್ನಾಗಿ ಎಲ್ಲದನ್ನು ಕಟ್ ಮಾಡೋದು ತುಂಬ ಕಷ್ಟ. ಹಾಗಾಗಿ ಯಾವುದನ್ನು ಪೂರ್ತಿಯಾಗಿ ಒಂದೇ ಸಲ ನಿಲ್ಲಿಸೋದಕ್ಕಾಗೋದಿಲ್ಲ. ಆದರೆ ಟ್ರೈ ಮಾಡ್ಬೋದಲ್ವ? ಒಂದೊಂದೇ ಒಂದೊಂದೇ ನಾವು ಟ್ರೈ ಮಾಡ್ತಾ ಹೋದರೆ ಅವ್ರು ಖಂಡಿತವಾಗಿಯೂ ಕಲಿತಾರೆ, ಹೇಳಿದ ಮಾತನ್ನು ಕೇಳ್ತಾರೆ. ಒಂದೇ ಸಲ ಕೇಳಲಿಲ್ಲ ಅಂತಂದ್ರೂ ಪದೇ ಪದೇ ಅದೇ ಮಾತನ್ನು ಹೇಳ್ತಾ ಇದ್ದರೆ ಖಂಡಿತವಾಗಿಯೂ ಕೇಳ್ತಾರೆ. ಅವ್ರು ಒಂದು ಸಲಕ್ಕೆ ಸುಮ್ಮನೆ ಆಗೋದಿಲ್ಲ. ಬಟ್ಟೆ ತೊಳೆಯೋದಿತ್ತು, ಜಾಸ್ತಿನೇ ಬಟ್ಟೆ ಇದು. ಹಾಗಾಗಿ ಎರಡು ಸಲ ಒಣಗಾಕೋದಿದೆ. ಫಸ್ಟ್ ಇದನ್ನು ಒಣಗಾಕ್ತಾ ಇದ್ದೀನಿ. ಬೇರೆ ಕೆಲಸ ಎಲ್ಲ ಮುಗಿಸಿ ಬರುವಷ್ಟರಲ್ಲಿ ಇದು ಡ್ರೈ ಆದರೆ ತೆಗೆದು ಮತ್ತೆ ಬೇರೆ ಬಟ್ಟೆಗಳನ್ನು ಹಾಕಬೇಕು ಅಂತ. ಇನ್ನು ಹೇಳಿದ್ನೆಲ್ಲ ಜಾತ್ರೆ ಬಂತು ಅಂತ, ಪಿಲ್ಲೋ ಕವರ್ ಆಗಿರ್ಬೋದು, ಬೆಡ್ಶೀಟ್ಗಳಾಗಿರ್ಬೋದು, ಎಲ್ಲದನ್ನು ಕೂಡ ವಾಶ್ ಮಾಡಿ ಹಾಕಬೇಕು. ಇನ್ನು ಒಂದೊಂದೇ ಒಂದೊಂದೇ ಕೆಲಸ ಶುರು ಆಗುತ್ತೆ. ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಇಲ್ಲೇ ಮುಗಿಸ್ತಾ ಇದ್ದೀನಿ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಹೇಗೆ ಅನ್ನಿಸ್ತು ಅಂತ ಕಮೆಂಟಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. Thank you.